Hello everyone, welcome back to ShriVeeru's vlogs. ಬನ್ನಿ, ಇವತ್ತಿನ ವಿಡಿಯೋನಲ್ಲಿ ಬಂದುಬಿಟ್ಟು ಸಂಜೆಯಿಂದ ಶುರು ಮಾಡ್ಕೊಳ್ತಾ ಇದ್ದೀನಿ. 4 ಓ ಕ್ಲಾಕ್ ಆಗ್ತಾ ಬಂತು, ಇನ್ನೇನು ಮಕ್ಕಳು ಕೂಡ ಬಂದುಬಿಡ್ತಾರೆ. ಸೊ ಈ ಬೆಳಗ್ಗೆಯಿಂದ ಸ್ವಲ್ಪ ಸ್ಟಡೀಸ್, ಈಗ TET call form ಆಗಿದೆ, ನೋಟಿಫಿಕೇಷನ್ ಬಿಟ್ಟಾಯಿತು. ನಾನು ಕೂಡ TETನ ಅಟೆಂಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಅದರದ್ದು ಸ್ವಲ್ಪ ಪ್ರಿಪ್ರೇಷನ್ ಕೂಡ ನಡೆಸ್ತಾ ಇದ್ದೀನಿ. ಮನೇಲಿರೋ ಎಲ್ಲ ಕೆಲಸವನ್ನು ಮುಗಿಸ್ಕೊಂಡು, ಮಧ್ಯಾಹ್ನ ಊಟ ಎಲ್ಲ ಮುಗಿಸ್ಕೊಂಡು, ಅದ್ರ ಜೊತೆಗೆ ಇವಾಗ ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ ನೋಡಿ. ಸೊ TET ಹೇಗಿದೆ, ಏನಿದೆ, ಅದರ ಒಂದು ಕೆಲವೊಂದಿಷ್ಟು ಭಾಗಗಳನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ. ಆದಷ್ಟು ಆದಷ್ಟು ಕೀಪ್ ಇನ್ ಟಚ್ ಅಂತ ಹೇಳ್ತೀನಿ. ಟಚ್ಚಲ್ಲಿದ್ದರೆ ನಿಮಗೂ ಕೂಡ ಗೊತ್ತಾಗುತ್ತೆ ನನ್ನ ಪ್ರಿಪ್ರೇಷನ್ ಹೇಗಿದೆ. ಆ್ಯಸ್ ಎ ಹೌಸ್ ವೈಫ್ ಆಗಿಬಿಟ್ಟು ಮತ್ತು ನಾವು ಅದು ಇದು ಎಲ್ಲದು ಮ್ಯಾನೇಜ್ ಹೇಗೆ ಮಾಡ್ತಾ ಇದ್ದೀನಿ ಅಂತ ನನಗೇನೆ ಗೊತ್ತಾಗ್ತಾ ಇಲ್ಲ. ಬಟ್ ಮ್ಯಾನೇಜ್ ಮಾಡಲೇಬೇಕಾಗಿದೆ. ಹಾಗೆ ಕೆಲಸದವರು ಕೂಡ ಇಲ್ಲ, ಯಾವುದಕ್ಕೂ ಕೂಡ ಎಲ್ಲರೂ ಕೈ ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಇದ್ದೇ ಟೈಮಲ್ಲೇ ಕೈ ಕೊಡಬೇಕಿತ್ತಾ ಅಂತ ತುಂಬ ಬೇಜಾರಿದೆ. ಅದಕ್ಕೋಸ್ಕರ ಬೇರೆಯವರು ಹುಡ್ಕಾಡ್ತಿದ್ದೀನಿ, ಸಿಗ್ತಾ ಇಲ್ಲ. ನೋಡೋಣ ನೆಕ್ಸ್ಟು ಹೇಗಿರುತ್ತೆ. ನಾನೇ ಎಲ್ಲ ಮಾಡಿಕೊಂಡು ಓದೋದಕ್ಕೆ ಕೂರಬೇಕು ಅಂದರೂ ಕೂಡ ಆಗ್ತಾಯಿಲ್ಲ. ಅದಕ್ಕೋಸ್ಕರ ಯೂಟ್ಯೂಬಲ್ಲಿ ಆಲ್ಮೋಸ್ಟ್ ಎಲ್ಲ ವೀಡಿಯೋಸ್ಗಳು ಕೂಡ ತುಂಬ ಚೆನ್ನಾಗಿ ನಮಗೆ ಎಕ್ಸ್ಪ್ಲೇನ್ ಮಾಡಿ ಹೇಳ್ತಾರೆ. ಕೆಲಸ ಮಾಡ್ತಾ ಮಾಡ್ತಾ ಅದನ್ನೇ ಕೇಳ್ಕೊಳ್ತಾ ನನಗೆ ಸ್ವಲ್ಪ ರಿವಿಸನ್ ಆಗ್ತಾಯಿದೆ. ಆಲ್ಮೋಸ್ಟ್ ಅಲ್ಲೂ ನಾನು ಯಾವಾಗಲೂ TETಗೋಸ್ಕರ ಪ್ರಿಪೇರ್ ಆಗ್ತಾ ಇರ್ತೀನಿ. ಹಾಗೆ ಸ್ವಲ್ಪ ಲಾಸ್ಟ್ ಟೈಮ್ TETಗೋಸ್ಕರ ಕೂಡ ನಾನು ಪ್ರಿಪೇರ್ ಆಗಿದ್ದು ಎಲ್ಲ ಆಲ್ಮೋಸ್ಟ್ ಇರುತ್ತಲ್ವ, ಅದನ್ನು ರಿವಿಸನ್ ಕೊಟ್ಕೊಂಡ್ರೆ ಸ್ವಲ್ಪ ನಮ್ಮ ಮುಂದೆ ಕಮ್ಬ್ಯಾಕ್ ಬಂದಂಗೆ ಆಗುತ್ತೆ ಒಂದು ಸಾರಿ ಎಲ್ಲ ಸ್ಟಡೀಸ್ ಏನೇನಿದೆ ಎಲ್ಲದು ಕೂಡ. ಸೊ ಅದಕ್ಕೋಸ್ಕರ ಆ ಥರ ಮಾಡ್ಕೊಳ್ತಾ ಇದ್ದೀನಿ ಸದ್ಯಕ್ಕೆ. ಎಲ್ಲ ಕೆಲಸ ಮುಗಿಸಿದ ನಂತರ ಸ್ವಲ್ಪ ಕುತ್ಕೊಂಡು ಬುಕ್ ನೋಡಿಕೊಂಡು, ಹಾಗೆ ನಾನು ಲಾಸ್ಟ್ ಟೈಮ್ ಏನೆಲ್ಲ ಪಾಯಿಂಟ್ಸ್ ಮಾಡ್ಕೊಂಡಿದ್ದೆ ಅದನ್ನೆಲ್ಲ ನೋಡಿಕೊಂಡು, ಮತ್ತು ಇವಾಗ ಏನು ಪಾಯಿಂಟ್ಸ್ ಮಾಡ್ಕೊಳ್ಬೇಕು, ಇವಾಗ ಏನು ನಾನು ಇದನ್ನು ತಯಾರು ಮಾಡ್ಕೊಳ್ಬೇಕು, ಪ್ರಾಕ್ಟೀಸ್ ಮಾಡ್ಕೊಳ್ಬೇಕು, ಅದನ್ನೆಲ್ಲ ನೋಡ್ಕೊಳ್ಬೇಕು ಅಂದರೆ ಟೈಮ್ ಸಿಗ್ತಾ ಇಲ್ಲ, ಅದೇ ಬೇಜಾರಾಗ್ತಾ ಇದೆ. ಹಾಗೆ ಇವಾಗ ಸ್ವಲ್ಪ ಹೊತ್ತು ಬಿಡುವು ಮಾಡಿಕೊಂಡು ವೀಡಿಯೋಸ್ನ ಶುರು ಮಾಡ್ಕೊಳ್ಳೋದಲ್ದೇ ಹಾಗೆ ಎಲ್ಲ ಲಾಸ್ಟ್ ಟೈಮಿನ ನೋಟ್ಸು, ಬುಕ್ಸು ಎಲ್ಲದು ಕೂಡ ಎತ್ತಿಟ್ಕೊಂಡು ಸ್ವಲ್ಪ ಅದನ್ನೆಲ್ಲ ನಾನು ರಿಮೈಂಡ್ ಮಾಡ್ತಾ ಇದ್ದೀನಿ. ಎಲ್ಲ ಒಂದು ಕಡೆ ಇಟ್ಕೊಂಡು. ಹಾಗೆ ಟೈಮ್ ಬೇರೆ ಆಗ್ತಾ ಬಂತು ಅಂತ ಹೇಳ್ಬಿಟ್ಟು ಇವಾಗ ಕ್ಲೋಸ್ ಮಾಡಿ ಇನ್ನೇನು ಮಕ್ಕಳು ಬರ್ತಾರೆ, ಕೆಲಸ ಶುರು ಮಾಡ್ಕೊಳ್ಬೇಕು. ಹಾಗೆ 4:30 ನಂತರ ಮನೆ ಕೆಲಸನೂ ಶುರು ಆಗಿಬಿಡುತ್ತೆ. ಕಸ ಬಳ್ಕೊಳ್ಳೋದು, ನೆಕ್ಸ್ಟು ಪಾತ್ರೆ ತೊಳ್ಕೊಳ್ಳೋದು, ಜೊತೆಗೆ 5 ಓ ಕ್ಲಾಕಿಗೆ ಟ್ಯೂಷನ್ ಮಕ್ಕಳು ಬರ್ತಾರೆ, ಅದಕ್ಕೋಸ್ಕರ ಅದನ್ನು ಮಾಡ್ತಾಯಿದ್ದೀನಿ ನೋಡಿ ಇವಾಗ. ಅದಕ್ಕೆ ಅಂತ ಇವೆಲ್ಲ ಎತ್ತಿಟ್ಟಾಯಿತು ಆಲ್ಮೋಸ್ಟ್. ಇವೆಲ್ಲ ಇದೆ ಓಲ್ಡ್ ಕ್ವಶನ್ ಪೇಪರ್ಸ್ ಇದೆಲ್ಲ. ಈ ಕ್ವಶನ್ ಪೇಪರ್ನು ಕೂಡ, ಯಾಕೆಂದರೆ ನಾನು ಲಾಸ್ಟ್ ಟೈಮು ಏನು ಮಿಸ್ಟೇಕ್ ಮಾಡಿದ್ದೆ, ಆ ಕಾನ್ಸೆಪ್ಟ್ ನನಗೆ ಹೇಗೆ ಓದ್ಕೋಬೇಕು ನೆಕ್ಸ್ಟು ಅಂತೆಲ್ಲ ನೋಡ್ಕೊಳ್ಳೋದಕ್ಕೆ ಇವು ನನಗೆ ಹೆಲ್ಪ್ ಆಗುತ್ತೆ. ಹಾಗೆ ಇಲ್ಲಿ ನಾನು ಪಾಯಿಂಟ್ಸ್ ಮಾಡ್ಕೊಂಡಿರೋ ಕೆಲವೊಂದಿಷ್ಟು ಬುಕ್ಸ್ ಇವೆಲ್ಲ ಕೂಡ. ನಾನು ಏನು ಓದ್ಕೊಳ್ತೀನಿ ಅದನ್ನೆಲ್ಲ ಇಲ್ಲಿ ನನಗೆ ಹೇಗೆ ಬೇಕೋ ಹಾಗೆ ಪಾಯಿಂಟ್ಸ್ ಮಾಡಿ ಇಟ್ಕೊಂಡಿರ್ತೀನಿ. ಅದೊಂದಿಷ್ಟು. ಆ್ಯಂಡ್ ನನಗೆ TETಗೆ ನಾನು ಮನೋವಿಜ್ಞಾನ ಏನು ಬರುತ್ತೆ, ಸೈಕಾಲಜಿ ಅಂತ ಹೇಳ್ಬಿಟ್ಟು, ಅದಕ್ಕೆ ನಾನು ಯಾವಾಗಲೂ KM Suresh ಅವ್ರದ್ದೇ ಇದನ್ನು ಮಾಡ್ಕೊಳ್ತಾ ಬಂದಿದ್ದೀನಿ, ರೆಫರ್ ಮಾಡ್ತಾನೆ ಬಂದಿದ್ದೀನಿ. ಸೊ ಹಾಗಾಗಿ ಅಲ್ಲಿಂದ ಇಲ್ಲಿಗೆ ನನಗೆ ಇದು ಈಸಿ ಆಗಿಬಿಟ್ಟಿದೆ ಆಲ್ಮೋಸ್ಟ್ ಆಲು. ಬಟ್ ಏನು ಅಂದರೆ ಇದು ತುಂಬ ಓಲ್ಡ್ ವರ್ಷನ್ ಇದೆ, ಸ್ವಲ್ಪ ನೀವು ಇರೋದು ಇಲ್ಲ, ಬಟ್ ಅಟ್ಲೀಸ್ಟ್ ಎಲ್ಲದು ಕವರ್ ಆಗ್ತಾ ಇದೆ. ಅದಕ್ಕೋಸ್ಕರ ಇದನ್ನೇ ನಾನು ರೆಫರ್ ಮಾಡ್ಕೊಂಡಿದ್ದೀನಿ. ಅದ್ರ ಜೊತೆ ರೀಸೆಂಟ್ಲಿ ಏನೆಲ್ಲ ಅಪ್ಡೇಟ್ ಇರುತ್ತೋ ಅದನ್ನೇ ಸ್ಪರ್ಧಾ ವಿಜೇತ ಪಬ್ಲಿಕೇಶನ್ ಅವರೇ ಒಂದು ಯೂಟ್ಯೂಬ್ ಚಾನಲ್ ಕೂಡ ಕೊಟ್ಟಿದ್ದಾರೆ, ಅವ್ರದ್ದು ಕೂಡ ನಾನು ನೋಡ್ಕೊಳ್ತಾ ಇರ್ತೀನಿ. ಇನ್ನು ಬಂದುಬಿಟ್ಟು 6th to 7thದು maths and science ಕೂಡ ಸ್ವಲ್ಪ ಸ್ವಲ್ಪ 6th to 10thವರೆಗೂ ಹೇಳ್ತಾರೆ ಸಿಲೆಬಸ್, ಅದನ್ನೇ ನೋಡ್ಕೊಳ್ಳಿ ಅಂತ. ಸದ್ಯಕ್ಕೆ ಒಂದೊಂದನ್ನೇ ನಾನು ನೋಡ್ಕೊಳ್ತಾ ಹೋಗ್ತಾ ಇದ್ದೀನಿ, ಅದನ್ನು ಕವರ್ ಮಾಡಿಕೊಂಡ್ರೆ ಸಾಕು ಅಂತ ಹೇಳ್ಬಿಟ್ಟು. ಫಸ್ಟು ಒಂದೊಂದಾಗಿಯೇ ಮಾಡ್ತಾ ಹೋದರೆ ನೆಕ್ಸ್ಟು ಬರೋದೇನಿರುತ್ತೆ ಅದನ್ನೆಲ್ಲ ಕೂಡ ಮಾಡ್ಕೋಬೋದು. ಗೋವಾ ಎಲ್ಲಿತ್ತು ಚಿನ್ನಿ ಅದು?
ನಮ್ಮ ತೋಟದಾಗ.
ನಿಮ್ಮ ತೋಟದಾಗ.
ನಿಮ್ಮ ತೋಟದಲ್ಲಿ ಬೆಳೆದಂತ ಗ್ವಾವಾ.
ಎಷ್ಟು ದೊಡ್ಡದಿದೆ ನೋಡ್ರಿ, ಸ್ಮೆಲ್ಲು ಫುಲ್ಲು.
ಹೇಳಮ್ಮ ಪ್ರೇಕ್ಷಕರಿಗೆ ಹೇಳೋದು ಏನಂತ ಹೇಳಮ್ಮ. ಈ ನಿಮ್ಮ ಬಾಯ್ ಹಚ್ಬಿಡಿ ನಿನ್ನವನು.
<laughs> ಕಟ್ ಮಾಡಮ್ ತಾ, ಹೆಂಗಿರುತ್ತೆ.
ನೋಡಿ ಫ್ರೆಂಡ್ಸ್, ಇದು ನಮ್ಮ ತೋಟದಲ್ಲಿ ಬೆಳೆದಂತ ಗ್ವಾವಾ. ಕಾಂಬಮ್ಮ ಇಲ್ಲಿ.
ನೋಡಿ ಫ್ರೆಂಡ್ಸ್, ಎಷ್ಟು ದೊಡ್ಡ ದೊಡ್ಡದಾಗಿ ಬಿಟ್ಟಿದೆ ಹಣ್ಣು. ಸ್ಮೆಲ್ ಮಸ್ತ್ ಇದೆ, ಗಮ್ ಅನ್ಸುತ್ತೆ.
ಹಾ ನೋಡು, ಗಾ ಚಾಕ ಮುಟ್ಟಿ ಹಿಡ್ದ ಕರೆಕ್ಟಾಗ ಅಡ್ಡ ಬಡ್ಡ ಬರಬಾರ್ದು, ಡೇಂಜರ್.
ಅಮ್ಮ ಚಾಕು ಕೈ ಆಯ್ ಮಾಡುತ್ತೆ, ಭಾಳ ಶಾರ್ಪ್ ಐತದ ಹೊಸದು.
ಕಮ್ಮ ಉಪ್ಪು ತಂಬೋಗ್ರಿ.
<laughs>
ಸಾತು ಏನದ?
ಏನಪ್ಪ ಮೆಲ್ಲಕ ಇರ್ಲಿ ಬಿಡು, ನಾನು ಬಂದ್ ಮಾಡ್ತೀನಿ ಕಂದ. ಏಯ್ ಮೆಲ್ಲಕ್ಕೆ, ಅದು ಗಾಜಿನ ಡಬ್ಬನ ಹೊತ್ಕೊಂಬಂದ್ಲ ಅಲ್ಲೋಡು. ಸಾಕು, ಏಯ್ ಸಾಕು ಅಮ್ಮ, ಖಾರ ಪುಡಿ ಬೇಡ. ಸಾತಣ್ಣ ಸಾತಣ್ಣ ಸ್ಕೂಲಿಂದ ಬಂದ ಕೂಡಲೇ ಡ್ರೆಸ್ ಚೇಂಜು, ಫ್ರೆಶ್ ಅಪ್ ಬೇಗ ಆಗ್ಬಿಡ್ತಾನಂತ. ಈಕಿ ಏನೈತಿ, ಅದೊಂದು ಸ್ವೀಟ್ ಉಳ್ದಿತ್ತಲ್ಲ, ತಿಂದ್ಬಿಟ್ಲು.
ಕಮಾನ್ ಬೇಬೀಸ್, ನಮ್ಮ ತೋಟದ
ತಿಂದ್ಬಿಟ್ಟೆ
ಗ್ವಾವಾ, ಗ್ವಾವಾ ಪೇರಲ್ ಹಣ್ಣು.
ಸಾತು, ತಿನ್ಬಾರ್ದು ಉಪ್ಪು.
ನಮ್ಮ ಕಡೆ ಪೇರಲ್ ಹಣ್ಣು ಅಂತೀವ ನಾವು, ಇಂಗ್ಲೀಷ್ನಲ್ಲಿ ಗ್ವಾವಾ ಅಂತೀವಲ್ಲಮ್ಮ. ನಿಮ್
ಹೆಂಗಿದ್ದೀರಿ? ಹ್ಞೂ
ಮಜಬೂತಾಗಿದೆ. ಒಂದು ಬೇರೆದು.
ನಮ್ಮಪ್ಪ ಇವತ್ತು ಬಂದು ನೋಡಿ ಗಾಬರಾಯಿಸ್ಬಿಟ್ಟಾನಲ್ಲ, ಎಷ್ಟಿಷ್ಟು ದೊಡ್ಡ ದೊಡ್ಡ ಹಣ್ಣು ನಮ್ಮ ಗಿಡದಾಗ ಬಿಟ್ಟವನಂತ. ಆ್ಯಕ್ಚುಲಿ ನಾವಪ್ಪ ಹಾಕಿದ ಹಣ್ಣು ಗಿಡ ಅದು, ಅಪ್ಪ ಹಾಕಿದ ಜಂಪಲದ ಗಿಡ.
ಗಿಡದಲ್ಲಿ ಹಣ್ಣು ಆಗಿಬಿಡುತ್ತಲ್ಲ ಭಾರಿ.
ಗಿಡದಲ್ಲೇ ಫ್ರೆಶ್ ಆಗಿರೋದು. ತರಿ ಒಂದು ಪೀಸ್ ನೋಡೋಣ.
ಅಷ್ಟು ದೊಡ್ಡದಾ?
ಹ್ಞೂ.
ಬನ್ನಿ ಫ್ರೆಂಡ್ಸ್, ತಿನ್ನೋಣ ಹೇಗಿದೆ ಅಂತ ನಾವು ಕೂಡ ಟೇಸ್ಟ್ ಮಾಡೋಣ. ಆಗಲೇ ಹಣ್ಣಾಗಕ್ಕೆ ಬಂದದ್ರಿ.
ಹ್ಞೂ.
ಕಾಯಿ ಇದ್ದಾಗಿನ ಟೇಸ್ಟ್ ಕೊಡುತ್ತಾ? ನೋಡಿಲ್ಲ ನೀವು.
ಅಪ್ಪ, ಅಲ್ಲ, ಹಣ್ಣಾಗಿದ್ದ.
ತಗಮ್ಮ.
ಹಂಗೆ ಎಲ್ಲರಿಗೂ ಒಂದೊಂದು ಎರಡೆರಡು ಕಟ್ ಮಾಡಿ ಕಟ್ ಮಾಡಿ ಕೊಡಾಕತ್ತೀನಿ ನಾನು.
ಏ ಕೊಡ್ಬೇಡ, ಯಾವ ಬೈತೆ ನೋಡು.
ಎಲ್ಲಿ?
ನೋಡಿ ಹುಚ್ಚ ಚುಕ್ಕೊಬಿಟ್ರ ಅಂತೇಳಿ ನಿಮ್ಮ ಕಳ್ಳಿ.
ಹ್ಞೂ, ತಿನ್ನು ಚಿನ್ನಿ.
ಸಣ್ಣದು.
ಚೋಟ ಚೋಟ ಸಮನ್ವಿಗೆ ಚೋಟ.
ದೊಡ್ಡದು.
ಸಾತಣ ದೊಡ್ಡತ ದೊಡ್ಡದು ದೊಡ್ಡ ದೊಡ್ಡದು.
ದೊಡ್ಡದ್ದು ಹೆಂಗಂತ ಸಾತ್ ಅವಾಗ ಸಣ್ಣ ಜರ.
ದೊಡ್ಡದು.
ಸಾತುನ ಹಳೆ ವಿಡಿಯೋಸ್ ಎಲ್ಲ ಜಾಸ್ತಿ ಇದಾವೆ.
ದೊಡ್ಡದು.
ಅದ್ರಲ್ಲಿ ನಮ್ಮ ಸಾತು ದೊಡ್ಡದು ಅಂತಿದ್ದ.
ದೊಡ್ಡದು.
ದೊಡ್ಡಮ್ಮ ದೊಡ್ಡದು ಅಲ್ಲಪ್ಪ ಅಂತ.
ಲಾಲಿಪಾಪು.
ಹ್ಞೂ.
ಅಪ್ಪ, ನೀನು ಯಾರು ಲಾಲಿಪಾಪ್ ಕಳಿಸ್ತಾರ ಅಂದ್ರೆ ದೊಡ್ಡಮ್ಮ ಅಂತಿದ್ದ.
ಹ್ಞೂ ಹ್ಞೂ.
ಮತ್ತೆ ದೊಡ್ಡಮ್ಮ ಕಳಿಸಿದ್ಲ ಆಮೇಲೆ.
ಹ್ಞೂ.
ಅಪ್ಪ, ಇದು ಎಷ್ಟು ದೊಡ್ಡದೈತೆ, ದೊಡ್ಡದೈತೆ ಸಣ್ಣದೈತೆ ನಾ ಕೇಳಿದ್ನ, ದೊಡ್ಡದು ಅಂತ.
ಹ್ಞೂ, ಹಂಗಂತಿದ್ದಲ್ಲ.
ಹ್ಮ್.
ಕ್ಯೂಟ್ ಕ್ಯೂಟ್ ಮಾತಾಡ್ತಿದ್ರಪ್ಪ ಸಣ್ಣವರಿದ್ದಾಗ.
ಹ್ಮ್.
ಈಗ ದೊಡ್ಡವರಾಗ್ಬಿಟ್ಟಿರಿ. ಈಗ ನೆಕ್ಸ್ಟ್ ನಿಮ್ಮ ತಂಗಿ ಬಂದದಲ್ಲ, ಸಣ್ಣ ತಂಗಿ, ಆ ಸಣ್ಣ ತಂಗಿ ನಿಮ್ಮಂಗೆ ದೊಡ್ಡಕ್ಕಾದಂಗೆಲ್ಲ ಅದ್ರಂಗೆ ಮಾತಾಡ್ತಾಳೆ ಕ್ಯೂಟ್ ಕ್ಯೂಟಾಗಿ.
ಹ್ಮ್.
ಈಗಾಗಲೇ ನೀವು ದೊಡ್ಡವ್ರು ಮಾತಾಡ್ದಂಗೆ ಮಾತಾಡ್ತೀರಿ.
ಅಮ್ಮ.
ನಮ್ಮ ತೋಟ ತೋರಿಸು, ನಮ್ಮ ತೋಟದ ಪೇರ್ಲಹಣ್ಣಿಂದ ಅಂತ ನಂಬಕಲ್ಲ, ಹೊರಗಡೆ ತಂದು ಮಾಡಿದ್ದೀನಿ ಅಂತಂದ್ರೆ.
ತೋರಿಸಿದ್ದೀನಲ್ಲ.
ಯಾವಾಗ?
ಆಗಲೇ ವೀಡಿಯೋನಲ್ಲಿ ಹಾಕಿದ್ದೀನಿ ನಾನು.
ಮತ್ತೆ ನೀವು ಹೊರಗಡೆ ತಂದು ಅಲ್ಲ, ಹಂಗೆ ಕೇಳೋರು ಇರ್ತಾರೆ ನಾವು ಮತ್ತೆ.
ಇಲ್ಲ ಇಲ್ಲ ಇಲ್ಲ, ತೋರಿಸಿದ್ದೀನಿ, ಅಂಥ ಪರಿ ಏನು ಇದಿಲ್ಲ.
ಅಮ್ಮ.
ಓ ಸಾತು, ನಿಂದು ಹೋಮ್ವರ್ಕ್ ಬಂತು ವಾಟ್ಸಪ್ ಗ್ರೂಪ್ಗೆ.
ದೊಡ್ಡಮ್ಮನ್.
ನಡಿ, ಫೇಸ್ ಮುಖ ತಕ್ಕೊಂಡು ಟೈಮ್ ಆಯಿತು, ರೆಡಿ ಆಗ್ರಿ, ಟ್ಯೂಷನ್ ಟೈಮ್ ಆಯ್ತು,
ಅದು ಊಟ ಬರಲ್ಲ ಪ್ಲೇಟಿಗೆ. ಊಟ ಬರಲ್ಲ ಪ್ಲೇಟಿಗೆ.
ಅಮ್ಮ, ದೊಡ್ಡಮ್ಮನ್ ಪಾಪು ಏನೋ ದೊಡ್ಡದಾಗಂಗೆಲ್ಲ ನಂಗಿಂತ ಆಗುತ್ತೆ.
5 ಗಂಟೆ. ಹ್ಞೂ, ಏನು ಚಿನ್ನಿ? ಹ್ಞೂ. ಹ್ಞೂ. ಹ್ಞೂ.
ನಂದಿಲ್ಲ ಅದು ಪಾಪು.
ನಿನ್ನ ನಿನ್ನಂಥದ್ದೇ ಹಣ್ಣು ಪಾಪು, ಚೋಟ ಚೋಟ ಸಮನ್ವಿ.
ನನ್ನಂತದಿಲ್ಲಮ್ಮ.
ನೋಡಿ ನಮ್ಮ ಸಮನ್ವಿದು ಕಿಟ್ಟಿ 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 ಕಿಟ್ಟಿ, ಬರೀ ಕಿಟಿ ಕಿಟಿ. ಇಲ್ಲಿ ನೋಡಿ, ಗಿಡದಲ್ಲೇ ಹಣ್ಣು ಕಿತ್ಕೊಡು ಕಿತ್ಕೊಡು ಅಂತ ನಿಂತಿದ್ದಾಳೆ. ಇವತ್ತೆಲ್ಲ ಅಪ್ಪಾಜಿ ಬಂದು ಕ್ಲೀನ್ ಮಾಡಿದ್ದಾರೆ ಇದನ್ನೆಲ್ಲ. ಸ್ವಲ್ಪ ಎಲ್ಲ ಸೈಡಲ್ಲಿರೋದೆಲ್ಲ ತೆಗ್ದಿಟ್ಟು ಹೋಗಿದ್ದಾರೆ. ಹಣ್ಣುಗಳು ಹಂಗೆ ಕಾಣಿಸ್ತಾನೆ ಇದೆ. ಅದರಲ್ಲಿ ಇವಳಿಗೆ ಕಾಣಿಸ್ಬಿಟ್ಟಿದೆ ಇಲ್ಲಿದೆ ಅಂತ.
ನೋಡ್ರಿ ಹೆಂಗೆ ಕಿತ್ಕೊಂತಿದ್ದಾಳೆ. ಏನು ಬೇಡಮ್ಮ, ಈಗ ಕಿತ್ತದಾಗಲೇ ಮನ್ಯಾಗ ಅದಾವು, ಮತ್ತೆ ಇದನ್ನೇ ಯಾಕೆ ಕಿತ್ತುತ್ತಿದೆ? ನೋಡಿ, ಈ ಹಣ್ಣಿನ ವೇಟ್ಗೆ ಈ ಗಿಡನೇ ಬಗ್ಗೋಗಿದೆ ನೋಡ್ರಿ. ಕಿತ್ತೋದು ಬೇಡಮ್ಮ, ಇನ್ನೂ ಹಣ್ಣಾಗಲಿ ಅದು. ಅದನ್ನು ಹಣ್ಣಾಗ್ಬೇಕಿನ್ನ, ಇನ್ನು ಕಾಯಿ ಅದಾವು. ತಗೊಂಬಿಡು. ನೋಡಿ ಎಷ್ಟು ದೊಡ್ಡದಿದೆ. ಇನ್ನು ಕಾಯಿದೆ ಅಂದರೆ ಕೇಳ್ತಿಲ್ಲ, ತಿನ್ಬಾರ್ದು ಅಂದ್ರೆ. ನೆಗಡಿ ಆಗ್ಯದ ನಿನಗಾಗಲೇ, ತಿನ್ಬೇಡ. ಈ ಎಲೆ ತಿನ್ ಬಾಚಿನಿ, ಈ ಎಲೆ ತಿನ್ನು, ದೊಡ್ಡ ಪತ್ರೆ. ಉಪ್ಪು ಹಾಕ್ಕೊಂಡು ತಿಂತಿ? ತಡಿ, ಇಲ್ಲ ಅಂತ ತೊಳೆದು ಕೊಡ್ತೀನಿ. ತಡಿ, ಸ್ವಚ್ಛಂದ ತೊಳೆದು ಕೊಡ್ತೀನಿ, ಸ್ವಚ್ಛ ತೊಳೆದು ಕೊಡ್ತೀನಿ ತಡಿ. ಕಿತ್ಕೊ, ನೀನೇ ಕಿತ್ಕೊ ಯವ್ವ. ಕಿತ್ಕೊ ಬಾ, ತೊಳಿಬೇಕು ಅದನ್ನ. ನಡಿ. ಅದು ಹಣ್ಣು ಇವತ್ತೇ ತಿನ್ಬೇಡ, ನಾಳೆ ತಿನ್ನುವಂತೆ. ಬಡ್ತ ನಿನಗೆ. ಬವ್ವ ಇರ್ತಾವ ಅವು, ನಿನಗೆ ಗೊತ್ತಾಗಲ್ಲ ಹುಳ. ಈ ಥರ ಮಕ್ಕಳಿಗೆ ದೊಡ್ಡ ಪತ್ರೆ ಎಲೆಗೆ ಉಪ್ಪು ಹಾಕಿ ಸ್ವಲ್ಪ ತಿನ್ನೋಕೆ ಕೊಟ್ಟರೆ ಸ್ವಲ್ಪ ಆಡ್ಕೊಂಡು ತಿಂತಾ ಇರ್ತಾರೆ. ಯಾವುದೇ ನೆಗಡಿ ಆಯಿತು, ಕೆಮ್ಮಾಯಿತು, ಈ ಥರ ಸ್ವಲ್ಪ ಮಳೆಗಾಲಕ್ಕೆ ಯಾವುದೇ ಹಾಕಿನಮ್ಮ, ಯಾವುದೇ ರೀತಿಯಾದಂಥ ಅಲರ್ಜಿ ಆಗಿರ್ಬೋದು, ಹಾಗೆ ಸ್ವಲ್ಪ ಕೋಲ್ಡ್ ಕಾಫ್ ಥರ ಯಾವುದು ಬರೋದಿಲ್ಲ.
ಉಪ್ಪಾಕಿಯ.
ಮೆಲ್ಲಕ್ಕೆ ಮೆಲ್ಲಕ್ಕೆ ತಿನ್ನು ಚಿನ್ನಿ, ಬರೀ ಉಪ್ಪು ತಿನ್ನಬಾರ್ದು, ಎಲೆ ಸಮೇತ ತಿನ್ನು, ಎಲೆ ಸೇರಿಸ್ಕೊಂಡು ತಿನ್ನು ಚಿನ್ನಿ. ಸೊ ನಾನು ಕೂಡ ಒಂದು ತಿಂತಾ ಇದ್ದೀನಿ. ಆ್ಯಕ್ಚುಲಿ ಏನು ಅಂದರೆ ಇದನ್ನು ಸ್ವಲ್ಪ ಫ್ರೈ ಮಾಡಬೇಕು, ಎಲೆಯನ್ನು. ಎಲೆ ಫ್ರೈ ಮಾಡಿ ರಸ ತೆಗೆದು ಜೇನುತುಪ್ಪದಲ್ಲಿನೂ ತಿನ್ಬೋದು. ಹೀಗೆ ಇದಕ್ಕೇ ಜೇನುತುಪ್ಪ ಕೂಡ ಹಾಕ್ಕೊಂಡು ತಿನ್ಬೋದು, ಡೈರೆಕ್ಟಾಗಿ ಕೂಡ ತಿನ್ಬೋದು. ನಮ್ಮ ದೊಡ್ಡೋರಿಗೆ ನಡೆಯುತ್ತೆ, ಸಣ್ಣ ಮಕ್ಕಳಿಗಿದ್ರೆ ಅದು ರಸ ತೆಗೆದು ತಿನ್ನಬೇಕು. ಇವಾಗ ನಾನು ಎಲ್ಲ ಕೆಲಸ ಮುಗಿಸ್ಕೊಂಡು ಸ್ವಲ್ಪ ಬೆಳಗ್ಗೆಯಿಂದ ಕೆಲಸ ಮಾಡ್ತಾ ಮಾಡ್ತಾ ವೀಡಿಯೋಸ್ ಎಲ್ಲ ನಾನು ಕೇಳ್ತಾ ಇರ್ತೀನಿ ಒಂದಿಷ್ಟು. ಅದರಲ್ಲಿ ಈಸಿ ಅನಿಸಿರೋದು ಯಾವುದಿರುತ್ತೆ, ನಾನು ಬೇಗ ಅದನ್ನು ತಿಳ್ಕೊಬೋದು ಅಂತ ಕಾನ್ಸೆಪ್ಟ್ ಇರೋದನ್ನು ನಾನು ಕೇಳ್ಕೊಂಡಿರ್ತೀನಿ. ಸ್ವಲ್ಪ ಡಿಫಿಕಲ್ಟ್ ಅನಿಸಿರೋದು ಕಣ್ಣಲ್ಲಿ ಕಣ್ಣಿಟ್ಟು ಸರಿಯಾಗಿ ಕೆಲಸದ ನಡುವೆ, ಒತ್ತಡದ ನಡುವೆ ಕೇಳೋಕ್ಕಾಗಲ್ಲ. ಅದಕ್ಕೋಸ್ಕರ ಪೂರ್ತಿ ಬಿಡುವಾದಾಗ ಮಾತ್ರ ಅಂಥದ್ದು ಕೇಳ್ಕೊತೀನಿ. ಬಟ್ ಈಸಿ ಅನಿಸಿರೋ ಕಾನ್ಸೆಪ್ಟ್ ಆಲ್ರೆಡಿ ನನಗೆ ಗೊತ್ತಿರೋದು, ಇನ್ನೊಂದು ಸ್ವಲ್ಪ ಹೆಚ್ಚಿನ ಮಾಹಿತಿಗಾಗಿ, ಒಂದು ಹೆಚ್ಚಿನ ಸ್ವಲ್ಪ ನಾಲೆಜ್ಗಾಗಿ ನೋಡ್ಕೊಳ್ತಾ ಇರ್ತೀನಿ. ಅಂಥ ಟೈಮಲ್ಲಿ ಸ್ವಲ್ಪ ಅದರಲ್ಲಿ ಏನಾದರೂ ನನಗೆ ಹೊಸದು ಏನಾದರೂ ಇದ್ದರೆ ಅಥವಾ ಎಲ್ಲ ಕಂಪ್ಲೀಟಾಗಿ ಕೆಲವೊಂದಿಷ್ಟು ಪಾಯಿಂಟ್ಸ್ಗಳನ್ನು ಮತ್ತೆ ಈ ರೀತಿಯಾಗಿ ಬರೆದಿಟ್ಕೊಳ್ತೀನಿ. ನಾನು ಬೆಳಗ್ಗೆಯಿಂದ ಏನು ಕೇಳಿಸ್ಕೊಂಡಿರ್ತೀನೋ ಅದನ್ನು ಒಂದು ಸರಿ ಈಗ ಬರೆದಿಟ್ಕೊಂಡ್ಬಿಡ್ತೀನಿ. ಅಂದರೆ ನಾನು ಏನು ಕೇಳಿರೋದು ಅದೆಲ್ಲ ಸರಿಯಾಗಿ ನನಗೆ ತಲೆಯಲ್ಲಿ ಉಳಿದ್ಬಿಡುತ್ತೆ ಇನ್ನೊಂದು ಸಾರಿ ಬರೆದಿಟ್ಟಾಗ. ಅದಕ್ಕೋಸ್ಕರ ಅದನ್ನು ಬರೆದಿಟ್ಕೊಂಡ್ಬಿಡ್ತೀನಿ. ಇನ್ನೊಂದು ಸಾರಿ ಯಾವಾಗಲಾದರೂ ನಾವು ನೋಟ್ಸ್ ಅದನ್ನು ಜಸ್ಟ್ ಒಂದು ಸ್ವಲ್ಪ ರೀಕಾಲ್ ಮಾಡಬೇಕು ಅಂತ ಅನಿಸಿದಾಗ ಅದು ಪಾಯಿಂಟ್ಸ್ ಏನು ಮಾಡ್ಕೊಂಡಿರ್ತೀನಿ ಅದನ್ನು ನೋಡ್ಕೊಂಬಿಟ್ರೆ ಇನ್ನೊಂದು ಸ್ವಲ್ಪ ನಮಗೆ ರಿಮೈಂಡ್ ಆದಂಗೆ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾನು ಆ ರೀತಿ ಮಾಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಹಾಗೆ ಕೆಲವೊಂದಿಷ್ಟು ಗ್ರಾಮರ್ ಪಾಯಿಂಟ್ಸ್ ಆಗಿರ್ಬೋದು, ಬೋಧನಾಂಶಗಳು ಅಂತ ಆಗಿರ್ಬೋದು, ಇವೆಲ್ಲ ಕೂಡ ಏನಿರುತ್ತೆ ಸ್ವಲ್ಪ ನಮಗೆ ಕೇಳುವಾಗ ಈಸಿ ಅನಿಸುತ್ತೆ, ಅರ್ಥ ಆಗಿರುತ್ತೆ. ಬಟ್ ಅದನ್ನೇ ನಾವು ಇನ್ನೊಂದು ಸಾರಿ ಅದನ್ನು ಸ್ವಲ್ಪ ರಿಮೈಂಡ್ ಮಾಡ್ಕೊಳ್ಳುವಾಗ ಅಥವಾ ಕ್ವಶನ್ ಪೇಪರಲ್ಲಿ ಯಾವ ರೀತಿ ಇದೆ ನೋಡೋಣ ಅಂತ ಏನಾದರೂ ಕ್ವಶನ್ ಪೇಪರ್ನ ಅನಲೈಸ್ ಮಾಡುವಾಗ ಅಲ್ಲೇ ಗೊತ್ತಿದ್ದರೂ ಕೂಡ ನಾವೆಲ್ಲೋ ಒಂದು ಕಡೆ ಎಡವಟ್ಟು ಮಾಡ್ಕೊಂಬಿಡ್ತೀವಿ. ಆ ರೀತಿ ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಪಾಯಿಂಟ್ ವೈಸ್ ಮಾಡಿಕೊಂಡು ಮಾಡಿಕೊಂಡು ಜೊತೆಗೆ ಪಕ್ಕದಲ್ಲಿರುವಂಥ ಕ್ವಶನ್ ಪೇಪರ್ಸ್ನ ಸ್ವಲ್ಪ ಅನಲೈಸ್ ಮಾಡಿ ನೋಡಿದಾಗ ನಮಗೆ ಕ್ಲಿಯರ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಕ್ವಶನ್ ಪೇಪರ್ನು ಕೂಡ ಪಕ್ಕದಲ್ಲಿ ಇಟ್ಕೊಂಡು ನಾನು ಇವತ್ತು ಏನು ಕಾನ್ಸೆಪ್ಟನ್ನು ನಾನು ತಿಳ್ಕೊಂಡಿದ್ದೀನೋ ಆ ಕಾನ್ಸೆಪ್ಟ್ ಬೇಸ್ ಮೇಲೆ ಏನಾದರೂ ಕ್ವಶನ್ ಪೇಪರಲ್ಲಿ ಇದೆನಾ, ಅದು ಯಾವ ರೀತಿ ಕ್ಲಿಷ್ಟತೆ ಇದೆ, ಒಂದು ಕ್ವಶನ್ನ ರೀತಿ ಯಾವ ರೀತಿಯಾಗಿ ಇದೆ ಅಂತ ಹೇಳ್ಬಿಟ್ಟು ನಾನು ಅದನ್ನು ಸ್ವಲ್ಪ ಅನಲೈಸ್ ಮಾಡ್ಕೊಳ್ತೀನಿ. ಆ ಥರ ಮಾಡಿಕೊಂಡಾಗ ಆ ಒಂದು ಕ್ವಶನ್ ಪೇಪರ್ ಪ್ಯಾಟರ್ನ್ ಯಾವ ರೀತಿ ಇರುತ್ತೆ ಅನ್ನೋದು ಕೂಡ ಸ್ವಲ್ಪ ಮಟ್ಟಿಗೆ ಗೊತ್ತಾಗ್ತಾ ಹೋಗುತ್ತೆ. ಅದ್ರ ಬೇಸಿಸ್ ಮೇಲೆ ನಾವು ಮತ್ತೆ ನೆಕ್ಸ್ಟ್ ಪ್ರಿಪ್ರೇಷನ್ ನಡೆಸ್ಬೋದು. ಅದಕ್ಕೋಸ್ಕರ ಈ ರೀತಿ ನಾನು ಪ್ಲ್ಯಾನ್ ಮಾಡಿಕೊಂಡು ಪೇಪರ್ನ TETಗೆ ನಾನು ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಪ್ರತಿಯೊಂದು ಸಬ್ಜೆಕ್ಟಿಗೂ ಕೂಡ ಯಾವಾಗ ನಾನು ನೋಡ್ಕೊಳ್ತೀನೋ ಆ ಕಾನ್ಸೆಪ್ಟ್ ಮೇಲೆ ಏನು ಕ್ವಶನ್ ಬಂದಿರುತ್ತೋ ಅದರ ಒಂದು ಕಠಿಣತೆ ಅಥವಾ ಕ್ಲಿಷ್ಟತೆ ಅಂತ ಏನು ಕರಿತೀವಿ, ಯಾವ ರೀತಿ ಆಗಿದೆ ಅನ್ನೋದು ಆವಾಗಿಂದ ಅವಾಗೇ ನಾನು ಕ್ಲಿಯರ್ ಮಾಡ್ಕೊಂಡ್ಬಿಡ್ತೀನಿ. ಅಥವಾ ಅಲ್ಲಿ ಏನಾದರೂ ಇನ್ನೂ ಬೇರೆ ಥರ ಮಾಹಿತಿ ಬೇಕು ಅಂತಂದರೆ ಮತ್ತೆ ಕೆಲವೊಂದಿಷ್ಟು ವೀಡಿಯೋಸ್ಗಳನ್ನ ಸರ್ಚ್ ಮಾಡಿಕೊಂಡು ಅದಕ್ಕೆ ತಕ್ಕ ಹಾಗೆ ಉತ್ತರ ಸಿಗುತ್ತೋ ಇಲ್ವೋ, ಅಥವಾ ನಾನು ಓದ್ಕೊಂಡಿರ್ತೀನಿ ಅಥವಾ ನಾನು ಏನೋ ನೋಡ್ಕೊಂಡಿರ್ತೀನಿ, ಅದ್ರ ಮೇಲೆ ಏನೋ ಕ್ವಶನ್ ಬಂದಿಲ್ಲ ಅಂತ ಅಂದಾಗ ಅಥವಾ ಬಂದಿದ್ದರೂ ಕೂಡ ಅದು ನಮಗೆ ಅರ್ಥ ಆಗದೇ ಬಿಟ್ಟು ಬಂದುಬಿಟ್ರೆ ತುಂಬ ಬೇಜಾರಾಗ್ಬಿಡುತ್ತೆ. ಅದಕ್ಕೋಸ್ಕರ ಆ ರೀತಿ ಆಗಬಾರ್ದು ಅನ್ನೋ ಕಾರಣಕ್ಕೆ ಪ್ರತಿಯೊಂದನ್ನು ಆವಾಗಿಂದ ಅವಾಗೇ ಕ್ಲಿಯರ್ ಮಾಡ್ಕೊಂಡ್ಬಿಡ್ತೀನಿ. ಇದರಿಂದ ಈಸಿ ಆಗಿಬಿಡುತ್ತೆ, ಆ ಕಾನ್ಸೆಪ್ಟ್ ಕೂಡ ಆವಾಗಿಂದ ಆವಾಗೇ ಕ್ಲಿಯರ್ ಆಗಿಬಿಡುತ್ತೆ. ಇಲ್ಲ ಅಂತಂದರೆ ಏನಾಗುತ್ತೆ, ನಾವು ಓದಿರೋದೆಲ್ಲ ವೇಸ್ಟ್ ಅನ್ನೋ ಥರನೇ ಆಗಿಬಿಡುತ್ತೆ. ಆಮೇಲೆ ಅಷ್ಟೆಲ್ಲ ಟೈಮ್ ಕೊಟ್ಟು ಓದಿರ್ತೀವಿ, ಆ ಟೈಮ್ ಏನಾಗ್ಬಿಡುತ್ತೆ, ಅದೇ ಟೈಮ್ಗೆ ಬೇರೆದು ಓದ್ಕೊಂಡಿದ್ರೆ ನಮಗೆ ಸಿಕ್ತಿತ್ತು ಅನ್ನೋ ಥರ ನಮ್ಗಾಗ್ಬಿಡುತ್ತೆ. ಆದರೆ ಅದೇ ಟೈಮ್ಗೆ ಸ್ವಲ್ಪ ಇನ್ನೂ ಸ್ವಲ್ಪ ಟೈಮ್ ತೊಗೊಂಡು ಇದೆಲ್ಲದು ಕೂಡ ಕ್ಲಿಯರ್ ಮಾಡ್ಕೊಂಡಿದ್ರೆ ಓದಿರೋದು ಸರಿಯಾದ ರೀತಿಯಲ್ಲಿ ನಾವು ಕೂಡ ಅಲ್ಲಿ ಎಕ್ಸಿಕ್ಯೂಟ್ ಮಾಡಲಿಕ್ಕಾಗುತ್ತೆ ಅಂತ ನನ್ನ ಒಂದು ಅಭಿಪ್ರಾಯ. ಈ ರೀತಿ ನಾನು ನನ್ನ ಒಂದು TET ಪ್ರಿಪ್ರೇಷನ್ನ ಮಾಡ್ಕೊಳ್ತಾ ಇದ್ದೀನಿ.
ತುಂಬ ಜನರು TET aspirants ಇದ್ದಾರೆ. ಎಲ್ಲರೂ ಒಂದೊಂದು ಥರ ಪ್ರಿಪ್ರೇಷನ್ ನಡೆಸ್ತಾ ಇರ್ತಾರೆ. ಸೊ ನೀವು ಕೂಡ ಹೇಗೆಲ್ಲ ನಡೆಸ್ತಾ ಇದ್ದೀರಿ, ಯಾವ ರೀತಿ ಪ್ರಿಪ್ರೇಷನ್ ನಡೀತಾ ಇದೆ ನಿಮ್ಮದು ಕೂಡ, ಅದರಿಂದ ಯಾವ ರೀತಿಯಾಗಿ ನಿಮಗೆ ಈಸಿ ಅನ್ನಿಸ್ತಾ ಇದೆನೋ ಕಷ್ಟ ಅನ್ನಿಸ್ತಿದೆನೋ ಅಂತ ಕಮೆಂಟ್ ಮಾಡಿ ತಿಳಿಸಿ. ಯಾವ ರೀತಿ ಪ್ರಿಪೇರ್ ನೀವು ಮಾಡ್ಕೊಳ್ತಾ ಇದ್ದೀರಿ ಅಂತ ನನಗೂ ಕೂಡ ಗೊತ್ತಾದರೆ ನಾನು ಕೂಡ ಆ ರೀತಿಯಲ್ಲಿ ಟ್ರೈ ಮಾಡ್ಕೋಬೋದು. ಯಾಕಂದರೆ ನನಗೆ ಗೊತ್ತಿಲ್ಲದೆ ಇರೋದನ್ನು ನಾನು ನಿಮ್ಮಿಂದ ತಿಳ್ಕೊಬೋದು. ಅಥವಾ ಇದರಲ್ಲಿ ಒಳ್ಳೆ ಎಕ್ಸ್ಪೀರಿಯೆನ್ಸ್ ಇರೋರು ಯಾರಾದರೂ ಇದ್ದರೆ, ಮೊದಲೇ ಎಲ್ಲ TETಗೋಸ್ಕರ ಪರೀಕ್ಷೆಯನ್ನು ಬರೆದಿರೋರು ಅಥವಾ ಅದರಲ್ಲಿ ಪಾಸಾಗಿರೋರು ಅವರೆಲ್ಲ ನನಗೂ ಕೂಡ ಗೈಡೆನ್ಸ್ ಮಾಡಿದರೆ ನನಗೂ ಹೆಲ್ಪ್ ಆಗುತ್ತೆ ಅಂತ ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ದಯವಿಟ್ಟು ನೀವೆಲ್ಲ ಇರ್ತೀರಿ, ನಮಗೂ ಕೂಡ ಎಲ್ಲ ಒಂದು ಕಡೆ ಮುಂದೆ ದಾರಿ ತೋರಿಸ್ತೀರಿ ಅಂತ ನನ್ನ ಒಂದು ಆಸೆ. ಅದಕ್ಕೋಸ್ಕರ ಈ ಒಂದು ವಿಡಿಯೋನ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಹಾಗೆ ಯಾರೆಲ್ಲ ಇದ್ದೀರಿ ದಯವಿಟ್ಟು ಕಮೆಂಟ್ ಮಾಡಿ, ಯಾರು TETಗೋಸ್ಕರ ಪ್ರಿಪೇರ್ ಆಗ್ತಾ ಇದ್ದೀರಿ, ನಿಮ್ಮ ಪ್ರಿಪ್ರೇಷನ್ ಹೇಗೆ ನಡೀತಾ ಇದೆ ಅಂತ ಹೇಳಿ. ಕೆಲವೊಂದಿಷ್ಟು ನೀವು ಕೊಡುವಂಥ ಸಜೆಷನ್ ಕೂಡ ಏನಾಗುತ್ತೆ, ಬೇರೆಯವ್ರಿಗೂ ಕೂಡ ಯೂಸ್ಫುಲ್ ಆಗುತ್ತೆ. ಆ್ಯಂಡ್ ನಾನು ಇಲ್ಲಿ ನನ್ನ ವೀಡಿಯೋನಲ್ಲಿ ನಾನು ಹೇಗೆ ಪ್ರಿಪೇರ್ ಆಗ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದೀನೋ ಅದು ಬೇರೆಯವ್ರಿಗೂ ಕೂಡ ಯೂಸ್ ಆಗ್ಬೋದು. ನನ್ನ ಹಾಗೆ ನೀವು ಕೂಡ ತಯಾರು ಮಾಡ್ಕೊಳ್ಬೋದು ಅನ್ನೋ ಕಾರಣಕ್ಕೆ ಪ್ರತಿಯೊಂದನ್ನು ಕೂಡ ವೀಡಿಯೋನಲ್ಲಿ ತಿಳಿಸ್ತಾ ಹೋಗ್ತೀನಿ. ಹಾಗೆ ನನ್ನ ವೀಡಿಯೋನ ಕಂಪ್ಲೀಟಾಗಿ ನೋಡ್ತಾ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚು ಹೆಚ್ಚು ರೀತಿಯಲ್ಲಿ ನನಗೆ ನಿಮ್ಮ ಒಂದು ಪ್ರೀತಿ ಪ್ರೋತ್ಸಾಹ ನೀಡಿ ಅಂತ ಕೇಳ್ಕೊಳ್ತೀನಿ. ಸೊ ಇವತ್ತಿನ ವಿಡಿಯೋ ಇದಾಗಿತ್ತು. ಹಾಗೆ ನನ್ನ ಪ್ರಿಪ್ರೇಷನ್ ಕೂಡ ಮುಂದಿನ ದಿನಗಳಲ್ಲಿ ಹೇಗಿರುತ್ತೆ ಅಂತ ನಿಮ್ಮ ಜೊತೆ ಹಂಚ್ಕೊಳ್ತಾ ಇರ್ತೀನಿ. ಆದಷ್ಟು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಜೊತೆಗೆ ಮುಂದೆ ಬರುವಂಥ ವಿಡಿಯೋಗಳಿಗೂ ಕೂಡ ಹೀಗೆ ವಿಡಿಯೋ ನೋಡ್ತಾ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಮತ್ತು ಏನೆಲ್ಲ ನಿಮ್ಮ ಒಂದು ವಿಡಿಯೋನಲ್ಲಿ ವಿಡಿಯೋ ಹೇಗಿರುತ್ತೆ ಅಥವಾ ಯಾವ ರೀತಿ ಬೇಕು ಅನ್ನೋದ್ರ ಬಗ್ಗೆ ಕೂಡ ಕಮೆಂಟ್ ಮಾಡಿ ತಿಳಿಸಿ. ಅದರಿಂದ ಕೂಡ ನಾನು ಮುಂದಿನ ವಿಡಿಯೋಗಳನ್ನ ಒಳ್ಳೆ ರೀತಿಯಲ್ಲಿ ತರಲಿಕ್ಕೆ ಒಂದು ಹೆಲ್ಪ್ ಆಗುತ್ತೆ. ಅದಕ್ಕೋಸ್ಕರ ಆದಷ್ಟು ಡೈಲಿ ಲಾಗ್ಸ್ ಅಂತ ಹೇಳಿದರೆ ನಮ್ಮದು ದಿನಚರಿನೇ ಡೈಲಿ ಇರೋ ಥರನೇ ಇರುತ್ತೆ. ಎಲ್ಲ ಬ್ಯುಸಿ ಸ್ಕೆಡ್ಯೂಲ್ ಮಧ್ಯೆ ತುಂಬ ಇಂಪಾರ್ಟೆಂಟ್ ಯಾವುದಿರುತ್ತೋ ಅದನ್ನು ಮಾತ್ರ ಶೇರ್ ಮಾಡ್ಕೊಳ್ಳೋದಕ್ಕೆ ನಾನು ಇಷ್ಟಪಡ್ತೀನಿ. ಇಲ್ಲ ಅಂತಂದರೆ ಬೋರಿಂಗ್ ಆಗಬಾರ್ದು ಅಂತ ಅಷ್ಟೇ. ಡೈಲಿ ಏನಿರುತ್ತೆ ಮನೆಯಲ್ಲಿ ಮನೆ ಕೆಲಸ ಇರುತ್ತೆ, ಅಡುಗೆ ಮಾಡ್ಕೊಳ್ಳೋದು, ಬೇರೆ ಬೇರೆ ಮಕ್ಕಳಿಗೆ ಆ್ಯಕ್ಟಿವಿಟೀಸ್ ಮಾಡಿಸೋದು, ಅಥವಾ ನನ್ನ ರೆಗ್ಯುಲರ್ ಟ್ಯೂಷನ್ ಕ್ಲಾಸ್ದು ಎಲ್ಲ ಸೇಮ್ ಇರುತ್ತೆ ಆ್ಯಸ್ ಯೂಶ್ವಲು. ಡೈಲಿ ಅದನ್ನೇ ತೋರಿಸ್ಲಿಕ್ಕಾಗಲ್ಲ. ಅದಕ್ಕೋಸ್ಕರ ಅದೇ ನನ್ನ ಡೈಲಿ ರೊಟೀನ್ ಕೂಡ ಚೇಂಜ್ ಮಾಡ್ಕೊಳ್ಳೋಕ್ಕೆ ಅಂತಂದರೆ ಬೇರೆ ಏನೂ ಚಾನ್ಸ್ ಇಲ್ಲ.
ಡೈಲಿ ನನಗೆ ಅದೇ ಒಂದೇ ಟೈಮ್ ಟೇಬಲ್ ಥರ ಆಗೋಗಿದೆ. ಬೆಳಗ್ಗೆಲಿದ್ದ ಸಂಜೆವರೆಗೂ ಇದೇ ನನ್ನ ಒಂದು ರೊಟೀನ್ ಅನ್ನೋ ಥರ ಆಗೋಗ್ಬಿಟ್ಟಿದೆ. ಅದಕ್ಕೋಸ್ಕರ ಸೊ ಅದನ್ನು ಬಿಟ್ಟು ಹೊರತಾಗಿ ಬೇರೆ ಏನಾದರೂ ನಿಮಗೆ ಇಷ್ಟ ಆದರೆ ದಯವಿಟ್ಟು ತಿಳಿಸಿ, ಅದೇ ಥರನೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಸೊ ಇಲ್ಲಿವರೆಗೂ ವಾಚ್ ಮಾಡಿದ್ದಕ್ಕಾಗಿ ನಿಮಗೆಲ್ರಿಗೂ ಧನ್ಯವಾದಗಳು. ದಯವಿಟ್ಟು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಸಿಗೋಣ, ಬಾಯ್ ಬಾಯ್.